ಅವರನ್ನು ಸದಾ ಉಳಿಸವ್ವ. ಐದು ಮುತ್ತಿನರ್ಥ ತಿಳಿದು ಬಾಳ್ವೆ ಮಾಡ ತಂಗ್ಯವ್ವ. ಐದು ಮುತ್ತಿನರ್ಥ ತಿಳಿದು, ಐದು ಮುತ್ತಿನರ್ಥ ತಿಳಿದು ಬಾಳ್ವೆ ಮಾಡ ತಂಗ್ಯವ್ವ.
ಮುತ್ತೈದಿತನವನ್ನ ಅರಿತುಕೊಂಡು ನಡೆದಾಳೆ ಮಹಾದೇವಿ. ಆ ತಾಯಿಯನ್ನ ನೋಡಿದ್ರೆ ಸಾಕು, ಇಡೀ ಅರಳಗುಂಡಿಗಳು ಹೇಳ್ತಿದ್ರು, ಮಹಾದೇವಿ ಹೆಂಗ ಮಹಾಲಕ್ಷ್ಮಿ ಕಂಡಂಗ್ ಕಾಣ್ತಾಳೆ, ಅಕ್ಕ ಮಹಾದೇವಿ ಕಂಡಂಗ್ ಕಾಣ್ತಾಳೆ, ಆಕಿ ಜೊತೆ ಒಂದಿಷ್ಟು ನಾಲ್ಕಾರು ಮಾತುಗಳನ್ನ ಮಾತಾಡ್ಕೋತ ಇರಬೇಕಂತ ಅನಿಸ್ತಿತ್ತು ಇಡೀ ಊರಾಗ ಹೆಣ್ಣು ಮಕ್ಕಳಿಗೆ. ಮುತ್ತೈದಿತನ ತಿಳ್ಕೊಂಡು ಬದುಕ್ರಿ ಅಂತ ನಮ್ಗೆ ಗವಾಯಿಗಳು ಚಂದ ಆಡಾಡಿದ್ರು. ಯಾರ ಹಣೆ ಮ್ಯಾಗ ಚಲೋತ್ತೆ ಕುಂಕುಮ ಹಚ್ಕೊಂಡ್ ಬಂದಿರು, 1 ರೂಪಾಯಿ ನಾಣ್ಯ ಹಚ್ಚಿದಂಗೆ ಯಾರಿಗೆ ಕಾಣುತ್ತೆ ನನಗೆ ಆಡೋದು. ಯಾರ ಹಣೆ ಮ್ಯಾಗ ಹಚ್ಕೊಂಡ್ ಬಂದಿರು 1 ರೂಪಾಯಿ ನಾಣ್ಯ ಕುಂಕುಮ ಹಚ್ಕೊಂಡು? ಅದು ನಾಣ್ಯ ಕಾಣುತ್ತಿಲ್ಲ. ಅದ್ರ ಸಮಸ್ಯೆ ಏನಾಗ್ಯದ ಅಂದ್ರೆ ಈಗ ಫ್ಯಾನ್ಸಿ ಬಂದ್ಬಿಟ್ಟದ ಟಿಕ್ಳಿ. ಅದು ಮ್ಯಾಚಿಂಗ್ ಮ್ಯಾಚ್ ರೀ, ಒಂದಲ್ಲ ಟಿಕ್ಳಿ, ಮ್ಯಾಚಿಂಗ್ ಮ್ಯಾಚಿಂಗ್ ಟಿಕ್ಳಿ. ಅದು ಒಂದು ಟಿಕ್ಳಿ 8 ದಿನ ಹಚ್ಕೊಂಡಿರ್ತಾರೆ ಅದನ್ನ. ಒಂದು ಟಿಕ್ಳಿ ಏನ್ ಮಾಡ್ತಾರೆ, ಕನ್ನಡಿಗೆ ಹಚ್ಚಿರ್ತಾರೆ ಅದನ್ನ. ಅವ್ರ ಡ್ರೆಸ್ ಕೋಡ್ ಇರ್ತದ, ಆ ಡ್ರೆಸ್ ಕೋಡ್ ಪ್ರಕಾರವಾಗಿ ಟಿಕ್ಳಿಗಳಿರ್ತದೆ. ಸೀರೆ ಹೆಂಗ ಇರ್ತದೆ ಮ್ಯಾಚಿಂಗ್, ಆ ಸೀರೆ ತಕ್ಕಂತಾನೆ ಟಿಕ್ಳಿಗಳಿರ್ತದೆ. ಅದು ಹಾರಿದ್ರೆ ಇನ್ನೊಂದ್ 2 ದಿನ ಬರ್ತದೆ ಹೇಳದ, ಇಲ್ಲಿರ್ಲಂತ ಹಚ್ತಾರ ಅದನ್ನ ವಾಪಸ್. ಎಲ್ಲಿಗೆ? ಕನ್ನಡಿಗೆ ಹಚ್ತಾರೆ. ಅದು ನನಗೆ ಗೊತ್ತಿಲ್ರಿ, ನಮ್ ಗವಾಯಿಗಳು ಹೇಳ್ತಿರ್ತಾರ. ಹಿಂಗ ಅದ. ಯಾಕೆ ಹಿಂದಿನ ಕಾಲದೊಳಗೆ ಚಂದ ಕುಂಕುಮ ಹಚ್ಕೊಂತಿದ್ರೆ ಗಂಡನ ಆಯುಷ್ಯ ಹೆಚ್ಚಾಗ್ತಿತ್ತು. ಹಣಿ ಕುಂಕುಮ ಹಚ್ಕೋಬೇಕು. ಹಚ್ಕೊಂಡಿರಿ ದಯಮಾಡಿ. ಹಣಿ ಚಂದ ನಮ್ಮ ನಮ್ಮ ಪದ್ಧತಿ ಅನುಸಾರವಾಗಿ ಭಾರತ ದೇಶದ ಸಂಪ್ರದಾಯಗಳು. ಕೈಯೊಳಗೆ ಒಂದು ಡಜನ್ ಬಳೆ ಹಾಕೊಂಡು, ಯಾರು ಹಾಕೊಂಡ್ರು? ಒಂದು ಡಜನ್ ಬಳೆ ಹಾಕೊಂಡಿರಿ? ನಾವೆಲ್ಲಿ ಡಜನ್ ಬಳೆ ಗುರುಗಳೇ, ಅವು ಪಟ್ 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 ಅಂತ ಹೊಡೋಗ್ತಾವ ಕೆಲಸ ಮಾಡ್ಬೇಕಾದ್ರೆ. ಅದು ಹೆಣ್ಣಿಗೆ ಭೂಷಣ. ಹಣಿ ಕುಂಕುಮ, ಕಾಲುಂಗುರ, ಚಂದ ಎಷ್ಟು ಕಿಮ್ಮತ್ತಿನ ಪದಗಳಿದಾವೆ. ಈಗ ಹೆಂಗಾಗಿದೆ ಅಂದ್ರೆ ಎಲ್ಲ ಫ್ಯಾಷನ್ನಿಗೆ ಬಂದ್ಬಿಟ್ಟಿದೆ ಕಾಲದ. ಫಾರಿನ್ ಅಮೇರಿಕಾದಂಗೆ ಆಗಿಬಿಟ್ಟದ ಇದು ಫ್ಯಾಷನ್. ಅವರೆಲ್ಲ ತುಂಡುಡುಗೆಗಳನ್ನು ನಾವು ಧರಿಸ್ಲಕತ್ತೀವಿ. ಅವ್ರು ಫಾರಿನ್ ಅಮೇರಿಕದವ್ರು ಏನ್ ಮಾಡ್ಲಕತ್ತಾರ, ನಮ್ಮ ದೇಶದ ಸಂಪ್ರದಾಯಗಳನ್ನು ಅವ್ರು ಪಾಲನೆ ಮಾಡಕತ್ತಾರ. ಸೀರೆ ಉಟ್ಕೊಳ್ಳೋದು, ಅವ್ರು ಒಂದಿಷ್ಟು ವಿಶೇಷ ಇದ್ದಾಗ ಸಾರಿ ಉಟ್ಕೊತಾರ ಅವ್ರು. ನಾವ್ ಯಾರು ಉಟ್ಕೊಳಕತ್ತೀವ್ರಿ, ಎಲ್ಲ ಚೂಡಿದಾರ ಹಾಕೊಳಕತ್ತೀವಿ. ಹೆಣ್ಣು ನೋಡ್ಬೇಕಂದ್ರೆ ಚೂಡಿದಾರ ಹಾಕೊಳ್ಳೋ ಕಾಲ ಬಂದದ್ರಿ ಈಗ. ಯಾರಾದ್ರೂ ತಿಳಿಸಿ ಹೇಳಿದ್ರೆ ಸೀರೆ ಹಾಕೊಂಡು ಬರ್ತಾರ ಅವ್ರು, ಇಲ್ಲಾಂದ್ರೆ ಚೂಡಿದಾರ ಮೇಲೆ ಕನ್ಯೆ ತೋರ್ಸೋರು ಭಾಳ ಆಗ್ಯಾರ. ಯಾಕಂದ್ರೆ ನಮ್ಮ ದೇಶದ ಸಂಸ್ಕೃತಿ ಅದಲ್ಲ. ಇಲ್ಲಿ ಮಹಾದೇವಿ ಎಲ್ಲರಿಗೂ ಬುದ್ಧಿವಾದವನ್ನ ಹೇಳುತ್ತಾ ಕಾಲವನ್ನ ಕಳೀಲಾಕತ್ತಾಳೆ. ಶಿವನ ಕೃಪೆಯಿಂದ ಗರ್ಭವತಿಯಾದಳು ಮಹಾದೇವಿ. ಹಿಂಗ್ ಗರ್ಭವತಿ ಆಗಿರುವಂತಹ ಸಂದರ್ಭದಲ್ಲಿ ಮಹಾದೇವಿಯ ಬಯಕೆಗಳೇ ಬೇರೆ. ಆ ಮಹಾದೇವಿಗೆ ಎಂತ ಬಯಕೆಗಳನ್ನ ಕಾಡ್ತಾ ಇದ್ವು ಅಂತಂದ್ರೆ, ಆ ಬಸವಣ್ಣನವರ ವಚನವನ್ನು ಓದುವುದು, ಅಕ್ಕ ಮಹಾದೇವಿಯ ವಚನಗಳನ್ನು ಓದುವುದು, ಹಿರಿಯರ ಅನುಭವದ ನುಡಿಸಾರಗಳನ್ನ ಕೇಳುವುದು, ಒಳ್ಳೊಳ್ಳೆಯ ಹಿತ ವಚನಗಳನ್ನ ಕೇಳುವುದು, ಇಂಥ ಬಯಕೆಗಳು ಮಹಾದೇವಿಗೆ ಕಾಡಲಕತ್ತಾವೆ. ಸಂತ ಮಹಾತ್ಮರ ಹಿತವಚನಗಳನ್ನ ಕೇಳೋದು, ವಚನ ಸಾಹಿತ್ಯವನ್ನ ಕೇಳೋದು, ಪುರಾಣವನ್ನ ಕೇಳೋದು, ಹಿಂಗೆಲ್ಲ ಕೇಳುವಂತ ಬಯಕೆಗಳು ಮಹಾದೇವಿಯೊಳಗ. ಆದ್ರೆ ನಮ್ಮ ನಿಮ್ಮ ಲೌಕಿಕರಿಗೆ ಎಂತ ಬಯಕೆ ಕಾಡ್ತಾವ?
ಎಂಥ ಬೈಕ್ರಿ ನಮಗೆಲ್ಲ? ಚಲೋ ಪಿಕ್ಚರಿಗೆ ಹೋಗೋಣ ಅನ್ನೋ ಬೈಕೆ ಕಾಡ್ತದ. ಇಲ್ಲಂದ್ರ ಅದು ಬೈಕಿ ಪ್ರಾರಂಭ ಆಯ್ತಂದ್ರೆ ಪತಿದೇವ್ರ ಜೀವನ ಬಗೆಹರಿತಿ ಕತೆ. ಅದು ಪಾಕೆಟ್ ಮನಿ ಇಲ್ಲಾಂದ್ರೆ ಕತಿನೇ ಬಗೆಹರಿತದ. ಹೊರಗೆ ಹೋಗಿರ್ಬೇಕ್ರಿ ಅವ್ ಗಂಡ ಒಂದ್ 4-5 ತಿಂಗಳ ಆಗಿರ್ಬೇಕು. ರೀ ಎಲ್ಲಿದ್ದೀರಿ? ನನಗ ಸೇಬಣ್ಣ ತಿನ್ನಂಗಾಗ್ಯದ, ಭಾಳ ಬ್ಯಾಡ, 2 ಕೆಜಿ ತಾಪ ಅಂತಾಳ್ರಿ. ಲಾಟ್ರಿ ಬಂಪರ್ ಲಾಟ್ರಿ, ಅವ ಇಲ್ಲ ನಂಗಿಲ್ಲ, ಹೆಂಡತಿ ಸಂಬಂಧ 2 ಕೆಜಿ ತರ್ತಾನ. ಮತ್ತೆ ಹೋಗಿರ್ಬೇಕ್ರಿ ಮರುದಿನ, ರೀ ಸೇಬಣ್ಣ ಯಾಕ ತಿನ್ನಂಗ ಆಗ್ವಲ್ತು ನನಗ, ಒಂದಿಷ್ಟು ದಾಳಿಂಬ್ರೆ ಹಣ್ಣು ತೊಗೊಂಬರ್ರಿ. ಎಷ್ಟು ರೀ? 2.5 ಕೆಜಿ ಸತ್ತವ. ದುಡಿಯೋದು 500 ರೂಪಾಯಿ ದುಡ್ದಿರ್ತಾನೆ. 2.5 ಕೆಜಿ ಹಣ್ಣು ಅಂದ್ರೆ ಚಲೋ ಕಾಸ್ಟ್ಲಿ, 250 ರೂಪಾಯಿ ಕೆಜಿ ಹಣ್ಣು ಅದಾವ ರೀ. 2.5 ಕೆಜಿ ಭಾಳ ಬೇಡ. ಡಾಕ್ಟರ್ ತಲೆ ಹೋಗಿರ್ಬೇಕ್ರಿ. ಡಾಕ್ಟರ್ ಅವ್ರು ಹೇಳ್, ನೋಡಮ್ಮ ಒಂದು ಚರಿಗೆ ಹಿಂಗೆತ್ತಿ ಹಿಂಗಿಡಬೇಡ, ಕತಿ ಬಗೆಹರಿತ್ರಿ ಅದು. ಸತ್ತ ಗಂಡವ ಸೋಫಾ ಸೆಟ್ ಬಿಟ್ಟು ಕೆಳಗಿಳಿಬೇಡ, ಎಲ್ಲ ಅತ್ತಿ ಕೈಲಿಂದನ ಮಾಡಿಸು. ಮೊಸರಿ ತಿಕ್ಕಂತೇಳಿ ರೊಟ್ಟಿ ಮಾಡ, ಅತ್ತಿ ಯಾಕ ನನ್ನ ಕಾಲು ಯಾಕತ್ತದ, ಯವ್ವಾ ಚಿಂತೆ ಮಾಡಬೇಡ ಸುಮ್ಮನೆ. ಅದು ಪಾಪ, ಅದು ಅತ್ತಿ ವಯಸ್ಸಾಗಿರ್ತದ, ಅದು ಎಲ್ಲ. ನೀ ಏನು ಅತ್ತಿ ನನಗೆ ಜಾಸ್ತಿ ಸ್ವಲ್ಪ ಗೋಡಂಬಿ ಹಾಕಿ ಶಾವಿಗೆ ಪಾಯಸ ಮಾಡ್ಕೊಡು, ಸಸಿ ಚಲೋ ಇರ್ಲಂತ, ಚಲೋ ಮಕ್ಳು ಹುಟ್ಲಂತ ಮೊಮ್ಮಕ್ಳು ಹಾಕಿ ಮಾಡ್ತೀನಿ ಹೇಳವ ಅಂತ ತಿಳ್ಕೊಂಡು ಅಕ್ಕಿ ಏನ್ರಿ ಈಕಿ ವಾಮಿಟ್ ಆಲ್ಕ, ಅತ್ತಿ ಇವತ್ತು ಯಾಕೋ ವಾಮಿಟ್ ಆಗ ಕತ್ತಳು ಆಯ್ತು, ಎಲ್ಲ ಇದ್ದರಿಗಿರಿ. ಶಿವ ಶಿವ. ಮತ್ತೆ ಮರುದಿನ ಗಂಡ ಎಲ್ಲಿಗೆ ಹೋಗಿರ್ಬೇಕು, ಸಿಟಿ ಮೇಲೆ ಕೆಲಸಕ್ಕೆ ಹೋಗಿರ್ಬೇಕು. ರೀ ರೀ ಇವತ್ತು ಯಾಕೋ ನನಗ ಸಮಾಧಾನ ಇಲ್ಲ, ಏನ್ ಬೇಕು ಏನ್ ಬೇಕನ್ಬೇಕ್ರಿ? ರೀ ನನಗ ಒಂದಿಷ್ಟು ಸಪೋರ್ಟ್ ಅಂತ ಎಟ್ಟು ಭಾಳ ಬೇಡ, 3 ಕೆಜಿ ಎಟ್ಟ ಚಲೋ ಅಂದ್ರೆ ಚಲೋ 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 ಉಂಡು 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 1 ಕ್ವಿಂಟಲ್ ಆಗೇ ಬಿಟ್ಟಿಲ್ಲ ಅದು ಕೆಟ್ಟ ತಿಂಗಳ ಅಟ್ಟಿ ಎಟ್ರಿ 1 ಕ್ವಿಂಟಲ್. ಅವ ಡಾಕ್ಟರ್ ಅಂತಾನ, ಯಾಕೋ BP ಹೆಚ್ಚು ಕಡಿಮೆ ಆಗ್ಯದ ನೋಡ್ರಿ ಅಂತಾನ. ಕೈ ಕಾಲು ಬಾತಿರ್ತದೆ ಎಲ್ಲ ಪ್ರಭಾವ ಏನದು, ಗೋಡಂಬಿ ತಿನ್ನೋದು, ದ್ರಾಕ್ಷಿ ತಿನ್ನೋದು, ಬಾದಾಮಿ ತಿನ್ನೋದು, ಡೈಮಂಡ್ ಸಕ್ಕರೆ ತಿನ್ನೋದು. ರೊಕ್ಕ ಇಲ್ಲಂದ್ರು ಆ ಹೆಂಡತಿ ಫೋನ್ ಮಾಡಿದಾಗ, ರೀ ನನಗ 1-2 ಕೆಜಿ ಬಾದಾಮಿ ಬೇಕು, ತರಬೇಕ್ರವ, ಇಲ್ಲ ನನಗಿಲ್ಲ, ತಂದು ಕೊಡಬೇಕು ರೀ, ಯಾಕೋ ನನಗ ನಿನ್ನ ಜೊತೆ ಕೂತು ಉಣ್ಣಂಗಾಗ್ಯದ ಅನ್ಬೇಕ್ರಿ. ಅವ ಕೆಲಸ ಬಿಟ್ಟು ಓಡಿ ಬರ್ಬೇಕು, ಅವ ಕೆಲಸ ಬಿಟ್ಟು ಓಡಿ ಬರ್ಬೇಕು. ಉಂಡಿಲ್ಲ ನಡೀತು ಬಂಗಾರ ನನ್ನ ಚಿನ್ನ.
ಹೌದಿಲ್ಲ, ಉಣಿಸ್ಬೇಕಿರುವ ಗಂಡ ಕೆಲ್ಸಕ್ಕೆ ಹೋಗಿರ್ಬೇಕು, ಅದು ಖುಷಿನೇ ಬೇರೆ ಅದಲ್ಲ. 6 ತಿಂಗಳ ಕಳೆದು 7 ತಿಂಗಳು ಉಳ್ತದ ನೋಡ್ರಿ, ಅದು ಮಜಿ ಇರ್ತದ. ಅಲ್ಲೇ ಸ್ವಲ್ಪ ಹೊರಗೆ ಹೋಗಿರ್ಬೇಕು ಇವಾಗ ಕೆಲಸಕ್ಕೆ. ಹೋಗಿರುವಂತ ಸಂದರ್ಭ ರೀ ಈ ಫೋನ್ ಆಗಿಬಿಟ್ಟವ ಫಿಕ್ಸ್ ಆತಂದ್ರೆ ಯಾವ್ದೋ ಒಂದು 20,000 ರೂಪಾಯಿ ಫೋನ್ ಬಂತ ಮನೆಗೆ, ಲೇಟ್ ಇಲ್ರಿ ರೀ ಅಂತ ಫೋನ್ ಮಾಡ, ಏನ್ ಬೇಕಪ್ಪ ನಿನಗೆ ಅಂತಾರೆ. ಅವೆಲ್ಲ ಗೊತ್ತಾಗ್ಬಿಟ್ಟಿರ್ತದ ನಿನಗೇನು ಬೇಕಂದಾಗ ಅಂತಾಳಕಿ, ರೀ ನನ್ಗೆ ಯಾಕೋ ಒಟ್ಟು ಸಮಾಧಾನ ಇಲ್ಲ ನೋಡ್ರಿ, ಏನು ಹಣ್ಣು ಕೊಟ್ಟರು ನನಗ ರುಚಿ ಅನಿಸ್ತಿಲ್ಲ, ಅದಕ್ಕೆ ಒಂದಿಷ್ಟು ಮಾವಿನಕಾಯಿ ತುಂಬರಿ. ಎಟ್ಟಂತ ಕೇಳ್ತಾನೆ, 4.5 ಕೆಜಿ ಅಂತ. 4.5 ಕೆಜಿ ಯಾಕೆ 5 ಕೆಜಿ ತರ್ತಾನೆ? ಸೀಸನ್ ಇಲ್ದ ಕೇಳಿದ್ರೆ ಎಲ್ಲಿ ತರತ್ತೆ ಅವನು? ಅನ್ ಸೀಸನ್ ಇದ್ದಾಗ ಅನ್ ಸಿಗ್ತಾವನ್ರಿ. ರೀ ನನಗ ಮಾವಿನಕಾಯಿ ತಿನ್ನಂಗಾಗ್ಯಾರ ಅಂದಾಗ ಅವನೇನು ಎಲ್ಲಾದ್ರೂ ಹುಡುಕೊಂಡು ತರಬೇಕಲ್ಲ, ತಂದಿಲ್ಲ ಅಂದ್ರೆ ನಿನ್ನ ಮಗ್ಗ ಕಿವಿ ಸೋರ್ತಾವ, ನನಗೆ ಜವಾಬ್ದಾರಿ ಅಲ್ಲ ಅಂತಾರ ನೋಡ್ರಿ. ಅದೊಂದು ಕಿವಿ ಸೋರ್ತದನ್ನ ಅವು ಒಂದು ಎರಡಾರು ಹುಡ್ಕೊಂಡು ತಗೊಂಡು ಬರ್ಬೇಕ್ರ. ಅವು ತಗೊಂಡು ಬಂದು ಮತ್ತೆ ಮಾವಿನಕಾಯಿ ಅಂತೇಳಿ ತಾನು ಕಟ್ ಮಾಡ್ಕೊಂಡು ತಿನ್ನಲ್ರೇಕೆ. ಏನ್ ಮಾಡ್ತಾಳ ರೀ, ನಿನ್ನ ಕೈಯಾರ ಕಟ್ ಮಾಡಿ ಸ್ವಲ್ಪ ಕೊಡು. ಅವ ಮತ್ತೇನ್ ಮಾಡ್ತಾನ, ಬೇಸ್ ಅದು ಕಟ್ ಮಾಡಿ ಸ್ವಲ್ಪ ಉಪ್ಪು ಉದುರಿಸಿ.
ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ.
ಹೌದಾ?
ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ, ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಬಣ್ಣವು ಬದಲಾಗಿದೆ. ನಡುವು ದಪ್ಪವಾಗಿದೆ, ನಡೆಯಲು ಪರವಾಗಿದೆ, ನಡುವು ದಪ್ಪವಾಗಿದೆ, ನಡೆಯಲು ಪರವಾಗಿದೆ, ನುಡಿಯಲ್ಲಿ ಬೇಸರವು ತಾ ತುಂಬಿದೆ, ನುಡಿಯಲ್ಲಿ ಬೇಸರವು ತಾ ತುಂಬಿದೆ, ಉಡುವ ತೊಡುವ ಮನಸ್ಸಿದೆ ನಡೆಯದಂತಾಗಿದೆ, ಉಡುವ ತೊಡುವ ಮನಸ್ಸಿದೆ ನಡೆಯದಂತಾಗಿದೆ, ಹಡೆದ ತಾಯಿ ತಂದೆ ಮನೆಯ ಕರಿಯಲೆಂದು ಕಾದಿದೆ, ಹಡೆದ ತಾಯಿ ತಂದೆ ಮನೆಯ ಕರಿಯಲೆಂದು ಕಾದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ.
ಹಸಿರು ಸೀರೆ ಬೇಡಿದೆ, ಹೊಸ ಹೊಸ ರುಚಿ ಬಯಸಿದೆ. ಹಸಿರು ಸೀರೆ ಬೇಡಿದೆ, ಹೊಸ ಹೊಸ ರುಚಿ ಬಯಸಿದೆ. ರಸಬಾಳೆಯ ಹಣ್ಣು ತಿನ್ನುವ ಮನಸ್ಸಾಗಿದೆ. ರಸಬಾಳೆಯ ಹಣ್ಣು ತಿನ್ನುವ ಮನಸ್ಸಾಗಿದೆ. ಬಿಸಿಲಿಗೆ ಬರದಾಗಿದೆ, ಬೇಸಿಗೆಯು ಬರುತ್ತಿದೆ. ಬಿಸಿಲಿಗೆ ಬರದಾಗಿದೆ, ಬೇಸರಿಗೆಯು ಬರುತ್ತಿದೆ. ಬೀಸುವ ಕುಟ್ಟುವ ಕೆಲಸ ಕಂಡಾಗಿದೆ. ಬೀಸುವ ಕುಟ್ಟುವ ಕೆಲಸ ಕಂಡಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಉಟ್ಟ ಸೀರೆ ಸಾಲದೆ ಬೆಟ್ಟ ಬೇಡವಾಗಿದೆ. ಉಟ್ಟ ಸೀರೆ ಸಾಲದೆ ಪಟ್ಟಿ ಬೇಡವಾಗದೆ. ಕಟ್ಟಿ ಕಟ್ಟಿ ಸೀರೆ ಗಂಟು ಕಿರಿದಾಗಿದೆ. ಕಟ್ಟಿ ಕಟ್ಟಿ ಸೀರೆ ಗಂಟು ಕಿರಿದಾಗಿದೆ. ತೊಟ್ಟು ಕುಬುಸ ಸಾಲದೆ ಕಣ್ಣು ಕಾಣದಾಗಿದೆ. ತೊಟ್ಟು ಕುಬುಸ ಸಾಲದೆ ಕಣ್ಣು ಕಾಣದಾಗಿದೆ. ಹೊಟ್ಟೆಯಲ್ಲಿ ಬಂಗಾರದ ಗೆಟ್ಟಿಯಾಗಿ ಕುಂತಿದೆ. ಹೊಟ್ಟೆಯಲ್ಲಿ ಬಂಗಾರದ ಗೆಟ್ಟಿಯಾಗಿ ಕುಂತಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಬಾಯಿ ಸಪ್ಪಗಾಗಿದೆ, ಬಾರೆ ಹಣ್ಣು ಬೇಡಿದೆ. ಬಾಯಿ ಸಪ್ಪಗಾಗಿದೆ, ಬಾರೆ ಹಣ್ಣು ಬೇಡಿದೆ. ತಾಯಿಯಾಗಿ ನೆಲೆಯುವ ಶುಭ ದಿನವೂ ಬಂದಿದೆ. ತಾಯಿಯಾಗಿ ನೆಲೆಯುವ ಶುಭ ದಿನವೂ ಬಂದಿದೆ. ತವರು ಮನೆಯ ಬಯಸಿದೆ, ಬರಲು ಹೇಳಿ ಕಳಿಸಿದೆ. ತವರು ಮನೆಯ ಬಯಸಿದೆ, ಬರಲು ಹೇಳಿ ಕಳಿಸಿದೆ. ಶಿವನ ಕಣ್ಣು ಸುಖದಿ ತೆರೆಯಲೆಂದು ಶಿರವ ಬಾಗಿದೆ. ಶಿವನ ಕಣ್ಣು ಸುಖದಿ ತೆರೆಯಲೆಂದು ಶಿರವ ಬಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳ ತುಂಬಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಬಣ್ಣವು ಬದಲಾಗಿದೆ, ಬಣ್ಣವು ಬದಲಾಗಿದೆ, ಬಣ್ಣವು ಬದಲಾಗಿದೆ.
ಯಾವಾಗ ಗಂಡ ಮನೆಗೆ ಬಂದ, ಹೆಂಡತಿ ಮನೆಯಾಗ ಸುದ್ದಿ ಗೊತ್ತಿದ್ರು ರೀ, ಯಾಕೋ ನನಗ ಒಂದ್ ಚಳಿಗೆ ಎತ್ತಬಾಡ ಅಂತ ಹೇಳ್ಯಾರ, 6 ತಿಂಗಳದೊಳಗ ತವ್ರ ಮನೆಗೆ ಕಳಿಸ್ಕೊಡ್ರಿ ಅಂತ ಕಿವಿ ಹಿಂಡ್ತಾಳ. ಹೆಂಗ್ ಹಿಂಡ್ತಾಳಂದ್ರ ಕಿವಿ ಹಿಂಡಿದ್ರೆ ಮುಗಿದೋತ್ರಿ, ಅದು ವಾಪಸ್ ಮರಳಿ ಬರಂಗಿಲ್ಲ, ಅಲ್ಲೇ ಮೆತ್ತಗಾಗಿ ಬಿಡ್ತದ ಅದು ಕಿವಿ. ಅವ ತಾಯಿಗಂತ ನಾವ ಹೆಂಗಿದ್ರು ಮನ್ಯಾಗ ಪುತ್ರ ಶೇಬಣ ತಗೊಂಬ, ಗೋಡಂಬಿ ತಂಬ, ದ್ರಾಕ್ಷಿ ತಂಬ ಅಂತಲ್ಲ, ಕಳಿಸ್ಬಿಡು ತಗೋ ಬೇಗಂತ ನಾವು. ಎಟ್ರಿ 6 ತಿಂಗಳದಾಗ ಗಂಡ ಮತ್ತೆ ಹೊರಗೆ ಹೋಗಿರ್ತಾನ. ರೀ ನನಗೆ ಏನು ತಂದು ಕೊಡುತ್ತಿದೆ, ಯಾವುದು ಸರಿ ರುಚಿ ಬರುವಲ್ತು, ರುಚಿ ಯಾವುದು ಸರಿ ಬರುವಲ್ತು ನನಗಂತ ತಿಳ್ಕೊಂಡು ಹೇಳ್ತಾನ. ಮತ್ತೇನ್ ಬೇಕಂದಾಗ ರೀ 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 ನನಗ ಕಿವಿ ಹಣ್ಣು ತಿನ್ನಂಗಾಗ್ಯದ. ಕಿವಿ ಹಣ್ಣು 8 ಕೆಜಿ ಬೇಕು, ಭಾಳ ಬೇಡ 4 ಕೆಜಿ ಅಂದ. ಪಾಪ ಇಲ್ಲ ನಂಗಿಲ್ಲ, ಹೆಂಡತಿಗಾಗಿ 4 ಕೆಜಿ ತಗೊಂಡ್ಬರ್ತಾನೆ. 120 ರೂಪಾಯಿಗೆ 3 ಹಣ್ಣು ಕೊಡ್ತಾರೆ. ನನಗ ಅವೇ ಹಣ್ಣು ತಂಬ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬ್ಲಡ್ ಭಾಳ ಆಗ್ತಾರಂತ ನೋಡ್ರಿ. ಗಂಡಿಗೆ ಹೇಳ್ತಾಳ, ಗಂಡಿಗೆ ಹೇಳ್ದಾಗ ಬಂದ ಗಂಡ ತಂದು ಕೊಟ್ಟ. ಮತ್ತೊಂದು ವಾರ ಕಳೆದಿತ್ರಿ. ಕಳೆದಾಗ ರೀ ಎಲ್ಲಾ ಹಣ್ಣುಗಳನ್ನ ಕೇಳಿ ಕೇಳಿ ಕೇಳಿದಂಗ ಹಣ್ಣುಗಳನ್ನ ನನಗ ತಿನ್ನಿಸಿದೆ, ಒಂಚೂರು ಕಲರ್ ಬಂದಿನಲ್ರಿ ನಾ ಅಂತಾಳೆ ಹೆಂಡತಿ ಗಂಡಗೆ. ಅವಾಗ ಗಂಡ ಅಂದ, ನೀ ಕಲರ್ ಬಂದಿ ನಾ ಕರ್ಗಾಗಿನಂದವ. ಆ ಹೌದಿಲ್ಲ ರೀ, ಇವತ್ತು ಯಾವ ಹಣ್ಣು ತರಬೇಡ, ಇವತ್ತು ಯಾವ ಹಣ್ಣುಗಳ ತರಬೇಡ ರೀ, ಬರ್ಬೇಕಾದ್ರೆ ಬೈಕ್ ತೊಗೊಂಡು ಹರೇ ಬರ್ತಿರ್ತೀಯಲ್ಲ ರೀ, ರೀ ತಪ್ಪು ತಿಳಿಬೇಡ, ಏನು ಬೇಕು ಹೇಳಂದ ರೀ, ನನಗ ಎರಿಮಣ್ಣು ತಿನ್ನಂಗಾಗ್ಯದ ಒಂದಿಟ್ಟು ಹಿಡ್ಕೊಂಬ ಅಂತಾಳ. ಚಲೋ ಆಯ್ತು ದುಡ್ಡಿಲ್ಲ ಅಂತವ. ಹಿಂಗ ಲೌಕಿಕರ ಬಯಕೆಗಳಿದ್ದಾವೆ. ಮಹಾದೇವಿಯ ಬಯಕೆಗಳು ಹಂಗಿಲ್ಲ. ವಚನ ಸಾಹಿತ್ಯಗಳನ್ನು ಓದಬೇಕನ್ನಿಸ್ತಾರೆ, ಶರಣರ ಹಿತ ನುಡಿಗಳನ್ನ ಕೇಳಬೇಕಂತಾಳೆ, ಒಳ್ಳೊಳ್ಳೆಯ ಪುರಾಣಗಳನ್ನು ಓದಬೇಕು, ಪುಸ್ತಕಗಳನ್ನು ಓದಬೇಕಂತ ತಿಳ್ಕೊಂಡು ಮಹಾದೇವಿಯ ಬಯಕೆಗಳಿದ್ದಾವೆ. ನಮ್ಮ ಲೌಕಿಕರ ಹೆಣ್ಮಕ್ಳು ಒಂದಿನಾದ್ರೂ ಬಸವಣ್ಣನವರ ಪುಸ್ತಕ ಓದ್ತೀನಿ ಅಂತ ಯಾರು ಗರ್ಭವತಿಯಾಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಯಾರಾದರೂ ಬಸವಣ್ಣನವರ ವಚನ ಸಾಹಿತ್ಯದ ಬುಕ್ಗಳನ್ನು ತಂದು ಕೊಟ್ಟಿರು, ಅಥವಾ ಅಕ್ಕ ಮಹಾದೇವಿ ವಚನ ಸಾಹಿತ್ಯವನ್ನು ತಂದು ಕೊಟ್ಟಿರು? ಯಾರು ತಂದು ಕೊಟ್ರಿ? ಕೈ ಎತ್ತಾರ ನೋಡನ್ರಿ. ನಮ್ಮ ಅಣ್ಣಂದಿರ ಬಳಗ ಎಲ್ಲಿ ಕೇಳಬೇಕ್ರಿ ಅವರೆಲ್ಲ ವಚನ ಸಾಹಿತ್ಯ ಪುಸ್ತಕಗಳು ಅವ್ರು ಕೇಳೋದೇ ಬೇರೆ ಅದಂತಾರ ಅವ್ರು, ಹೌದಿಲ್ಲ? ಹಿಂಗ ನಮ್ಮ ಲೌಕಿಕರು ಕೇಳೋದಿಲ್ಲ. ಮನ್ಯಾಗ English song, Hindi song, Marathi song, Telugu song, Tamil song ಹಚ್ಬೇಕು ಅವ್ರಿಗೆ, ಅಂದ್ರ ಚಲೋ ಖುಷಿ ಇರ್ತಾರ. ಅವೆಲ್ಲ ಫಿಲಿಮ್ ಸಾಂಗ್ ಕೇಳಿ ಕೇಳಿ ನಾಳೆ ಹುಟ್ಟದ, ಹುಟ್ಟಿದ ತಕ್ಷಣ ಮಮ್ಮಿ ಡ್ಯಾಡಿ ಫೋನ್ ಫೋನ್ ನಿಂಗೆ ತೋರಿಸಿದ್ರೆ ಊಟ ಮಾಡ್ತಾರೆ ಅವು, ಇಲ್ಲಾಂದ್ರೆ ಊಟ ಮಾಡಲ್ಲ. ಯಾಕೆ ಪ್ರಭಾವ ಅಂದ್ರೆ ನೋಡಿ ನೋಡಿ ಪ್ರಭಾವ ಇದೆ. ಆದ್ರೆ ಮಹಾದೇವಿಗಿಂತ ಬಯಕೆಗಿಲ್ಲ. 6 ತಿಂಗಳ, 7 ತಿಂಗಳ, 8 ತಿಂಗಳ ಕಳೀತು. ಯಾವಾಗ 8 ತಿಂಗಳ ಕಳೆಯುವಂತಹ ಸಂದರ್ಭದಲ್ಲಿ ಸ್ವಾಮಿಗಳವರನ್ನ ಕರೆಸಿ 8 ತಿಂಗಳೊಳಗ ಗರ್ಭಕ್ಕ ಲಿಂಗ ಧಾರಣೆಯನ್ನ ಮಾಡಿಸಿದರು ಶರಣ ಬಸವೇಶ್ವರರು.
ಯಾವಾಗ ಗರ್ಭಕ್ಕ ಲಿಂಗ ಧಾರಣೆ ಆಯಿತು, ಮತ್ತೆ ಮನೆಯೊಳಗ ಯಥಾ ಪ್ರಕಾರವಾಗಿ ಜಂಗಮರ ಸೇವೆ ನಡೀತು, ಸ್ವಾಮಿಗಳವರಿಗೆ ಪೂಜೆ ಪ್ರಸಾರ ಎಲ್ಲ ನಡೀತು. ನಡೆಯುವಂತ ಸಂದರ್ಭದಲ್ಲಿ ಒಂದು ದಿವಸ ಒಬ್ಬ ಜಂಗಮರು ಮನೆಗೆ ಬಂದಾರೆ. ಬಂದಿರುವಂತಹ ಸಂದರ್ಭದೊಳಗ ಅವರಿಗೆ ಒಂದಿಷ್ಟು ಪೂಜೆಯನ್ನ ಮಾಡುವುದಕ್ಕಾಗಿ ಒಂದಿಷ್ಟು ಅಡಿಗೆ ಪ್ರಸಾದವನ್ನು ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಯಾರಿಗೆ? ಮಹಾದೇವಿಗೆ ಗರ್ಭದ ಆಯಾಸದಿಂದ ಕೆಲಸ ಮಾಡೋದಕ್ಕೆ ತಡ ಆಯಿತು. ಯಾವಾಗ ಗರ್ಭದ ಆಯಾಸದಿಂದ ಕೆಲಸವನ್ನ ಮಾಡೋದಕ್ಕೆ ತಡ ಆಯಿತು, ಅವಾಗ ಶರಣರಿಗೆ ಒಂದು ಸ್ವಲ್ಪ ಆಯಾಸ ಆಗ್ಯದ್ರಿ, ನನಗೆ ಸ್ವಲ್ಪ ಸಮಯ ಕೊಡ್ರಿ ಅಂತ ಯಾವಾಗ ಕೇಳಿದಳು ಹೆಂಡತಿ. ಜಂಗಮ ಚರೆಯೋರ್ವರಿಗೆ ಪೂಜೆ ಪುರಸ್ಕಾರಕ್ಕಾಗಿ ರೆಡಿ ಮಾಡುವಂತಹ ಸಂದರ್ಭದಲ್ಲಿ ನಿನಗೆ ಗರ್ಭದ ಆಯಾಸದಿಂದ ತೊಂದರೆ ಆಯಿತು ಅಂದ ಬಳಿಕ ನೀನು ಆ ಮಗುವನ್ನ ಭೂಮಿಗೆ ಹಡಿಯುವುದೇ ಬೇಡ ಅಂತ ತಿಳ್ಕೊಂಡು ಶಾಪ ಕೊಟ್ಟರು ಶರಣ ಬಸವೇಶ್ವರರು. ಗರ್ಭದ ಆಯಾಸದಿಂದ ಜಂಗಮ ಚರೆಯೋರ್ವರೆಗೆ ನಿನಗೆ ಸೇವೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ ಬಳಿಕ ಆ ಮಗು ಭೂಮಿಗೆ ಬರುವುದು ಬೇಡ ಅಂತ ತಿಳ್ಕೊಂಡು ಶಾಪ ಕೊಡ್ತಾರೆ. ಶಾಪ ಕೊಟ್ಟರು ಸಹಿತವಾಗಿ ಮಹಾದೇವಿ ಏನೂ ಅನ್ನಲಿಲ್ಲ. ನಮ್ಮ ನಿಮ್ಮಂತ ಲೌಕಿಕರ ಹೆಣ್ಮಕ್ಳು ಏನಾದ್ರೂ ಹಿಂಗೆ ಹೇಳಿದ್ರೆ ನನ್ನ ಗಂಡ ಪ್ರೀತಿ ಮಾಡೋದಿಲ್ಲ, ನನ್ನ ಸೇರೋದಿಲ್ಲ ಅಂತ ತಿಳ್ಕೊಂಡು ಹಲವಾರು ರೀತಿಯ ತೊಂದರೆಗಳನ್ನ ಇಲ್ಲದಿದ್ರೂ ಸಹಿತವಾಗಿ ಹುಟ್ಟಿಸಿಕೊಂಡು ತವರ ಮನೆಗೆ ಹೇಳ್ತಕ್ಕಂಥವ್ರು ನಾವು. ಮಹಾದೇವಿ ಒಂದು ದಿನ ಹೇಳಲಿಲ್ಲ. ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ ಅಂತ ಕಾಲ ಕಳೆಯಲಾಕತ್ತಿದ್ರು. ಆದ್ರೆ ಇಲ್ಲಿ ಎಷ್ಟು ತಿಂಗಳ ಕಳೆಯಿತು? 9 ತಿಂಗಳ ಕಳೆಯಿತು, 10 ತಿಂಗಳ ಕಳೆಯಿತು, 11 ತಿಂಗಳ ಕಳೆಯಿತು, 12 ತಿಂಗಳ ಕಳೀತದೆ. ಆ ತಾಯಿ ಭೂಮಿಗೆ ಮಗುವನ್ನೇ ಹೇರಲಿಲ್ಲ. ಹಿಂಗ ಆ ತಾಯಿ ಶರಣರ ಸೇವೆಯನ್ನು ಮಾಡಿಕೊಳ್ತಾ ಪೂಜೆಯನ್ನು ಮಾಡುತ್ತಾ ಕಾಲವನ್ನ ಕಳೀಲಕತ್ತಾಳೆ. ಆ ಪುರಾಣದ ಸಂದರ್ಭಕ್ಕನುಸಾರವಾಗಿ ನಾವೆಲ್ಲರೂ ಆ ಮಹಾದೇವಿಗೆ ಬೈಕಿ ಬುತ್ತಿಯನ್ನು ಕೊಡ್ತಾರೆ. ಯಾವ ಊರಿಂದ ಬರ್ತದೆ ಬೈಕಿ ಬುತ್ತಿ? ಎಲ್ಲಿಂದ ಬರ್ತಾರೆ? ಪುರಾಣ ಕೇಳಕತ್ತೀರಲ್ಲ, ಮನಸ್ಸು ಇಲ್ಲಿ ಅದನ್ನಿಲ್ಲ ಅಂದ್ರೆ. ಹೆಣ್ಣಿನವ್ರು ಯಾವ ಊರವರಾಗಿದ್ರೆ? ಒಟ್ಟಪರಿಯವ್ರು ಎಲ್ಲಿದ್ದಾರೆ? ಕೈಗೆ ಬಂದಾರನ್ರಿ ಯಾರು? ಬಂದಿಲ್ಲ ಯಾರು? ನೋಡ್ರಿ, ನಮ್ಮ ಲೌಕಿಕರದೊಳಗೆ ಮಾತಾಡೋಣ, ಶರಣರ ವಿಚಾರದಾಗ ಬೇಡ. ಸ್ವಲ್ಪ ಏನಾರ ಸಮಸ್ಯೆ ಆದಾಗ ತವ್ರ ಮನೆ ಬೀಗರು ನಮ್ಮ ಮನೆ ಕಾಲಿಡದೆ ಬೇಡ, ನಮ್ಮಷ್ಟಕ್ಕೆ ನಾವು ಮಾಡ್ಕೊಳ್ಳೋಣ ಅಂತೀವಿಲ್ಲ ನಾವು. ಹಂಗ ದಯಮಾಡಿ ಎಂಥ ಎಂಥ ಪ್ರಸಂಗ ಬಂದಾಗ ಹೆಣ್ಣಿಗೆ ಏನು ಬೇಕ್ರಿ? ಗರ್ಭವತಿ ಆಗಿರುವಂಥ ಸಂದರ್ಭದಲ್ಲಿ ತವರ ಮನೆಯನ್ನ ನೆನಿತಾಳೆ ಹೆಣ್ಣು. ತವರ ಮನೆಯನ್ನ ಬಿಟ್ಟು ಏನನ್ನ ನೆನೆಯೋದಿಲ್ಲ. ಪೂಜೆ ಮಾಡಕ್ಕೆ ಹೇಳ್ರಿ, ಮಾಡ್ಯಾರ ಮುಗೀತಂದ್ರೆ ಮುಂದಕ್ಕೆ ಬರ್ತೀನಿ ಪುರಾಣಕ್ಕೆ ನಾನು. ಯಾಕಂದ್ರೆ ಸಮಯ ನನಗಿವತ್ತು ಬೆಳತನಕ್ಕೆ ಮಾತಾಡ್ಬೇಕಂತ ಆಸೆ ರೀ. ಪೂಜ್ಯರ ವಾಣಿ ಆಗ್ಬಿಟ್ಟದ ಏನಂತಂದ್ರೆ ಬೇಗ ಬೇಗ ರೈತರ ಸಾಮಗ್ರಿಗಳೇನಿದಾವ ಅವೆಲ್ಲವುಗಳನ್ನ ಸವಾಲಿಡಿಬೇಕನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ನಾನು ಬೇಗ ಪುರಾಣವನ್ನು ಮುಗಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ತಾಯಂದಿರೊಳಗ ಪೂಜೆಯನ್ನು ಮುಗಿದ ಬಳಿಕ ಬೇಗ ಬರ್ಬೇಕು. ಪೂಜೆ ಮುಗಿದ್ರೆ ಹೇಳ್ಬೇಕು ನಮಗೆ.
ಯಾಕಂದ್ರೆ ಸಮಯ ಇಲ್ಲ, 10 ಗಂಟೆ ಆಗಿಬಿಟ್ಟದ ಆಲ್ರೆಡಿ. ಇಲ್ಲಿ ತವರ ಮನೆಯವರು ಬುತ್ತಿ ತಂದಾಗ ಹೆಣ್ಣುಮಕ್ಕಳಿಗೆ ಎಟ್ಟ ಸಂತೋಷ ನೋಡ್ಬೇಕು, ಎಟ್ಟ ಆನಂದ. ಎಟ್ಟು ಮನೆಯೊಳಗ ಆ ಗರ್ಭದ ಆಯಾಸ ಇದ್ರೂ ಸಹಿತವಾಗಿ ನನ್ನ ತವರ ಮನೆಯವರು, ನನ್ನ ಅಣ್ಣ ಬಂದಾನ, ನನ್ನ ತಮ್ಮ ಬಂದಾನ, ನನ್ನ ಬೀಗರು ಬಂದಾರ, ನನ್ನ ಬಿಜ್ಜರು ಬಂದಾರ ಅಂತ ತಿಳ್ಕೊಂಡು ಎಟ್ಟು ಚಂದ ಓಡಾಡ್ತಾಳ್ರಿ. ಅವತ್ತು ಕೆಲಸ ಹೇಳೋದೇ ಬೇಡ, ತಾನೇ ಓಡಾಡ್ತಾಳೆ. ಎಲ್ಲರೂ ಓಡಾಡಿದ್ರು ಜಿ ಕೆಲಸ ಮಾಡ್ತಿರ್ತಾಳ, ಗಂಡಗ ಅನುಮಾನ ಬತ್ತಿಲ್ಲಿ. ಅಲ್ಲ, ದಿನ ನಾಲ್ಕೇ ಸೇವಣ ತರಿಸ್ಕೊತಿದ್ದಳು, ಒಂದು ಚರಿಗೆ ನೀರು ಎತ್ತ ಬೇಡ ಅಂತ ಹೇಳ್ಯಾರ. ಸೋಫಾ ಸಟ್ಟ ಮೇಲೆ ಕೂತ ಹೆಣ್ಮಗಳು ಕೆಳಗಿಳಿತಿದ್ದಿಲ್ಲ. ತವರು ಮನೆ ಬುತ್ತಿ ಬಂದ ಅಂತ ತಿಳ್ಕೊಂಡು ಇಡೀ ದೇವ್ರ ಪೂಜೆ ತಾನೇ ಮಾಡ್ತಾಳ, ಓಡಾಡ ತಾನೇ ಮಾಡ್ತಾಳ, ಎಲ್ಲ ಮಾಡ್ಲಕತ್ತಾಳ. ಏನಿದು ಅಂದಾಗ ಹೆಂಡತಿ ಅಂತಾಳ, ರೀ ನನಗೆ ಗರ್ಭದ ಆಯಾಸ ಇಲ್ರಿ ಇವತ್ತು, ಯಾಕೆ ಇಲ್ಲಿ ಗೊತ್ತೇನೋ, 8 ತಿಂಗಳಾಗ್ಯದಲ್ಲ ಕೆಲಸ ಮಾಡಿದ್ರ ಎಲ್ಲ ತೊಂದರೆ ಇಲ್ದಂಗೆ ಭಗವಂತ ನಾರ್ಮಲ್ ಡೆಲಿವರಿ ಆಗ್ತಾರ, ಅದಕ್ಕೆ ಓಡಾಡಕತ್ತೀನಿ ಅನ್ನತ್ತಾಳ ಗಂಡಗೆ. 8 ದಿನ ಒಂದಿನ ಕೆಲಸ ಮಾಡಿಲ್ರಿ ಈಕಿ, ಒಂದಿನ ಕೆಲಸ ಮಾಡಿಲ್ಲ. ಯಾಕೆ ಮಾಡಿಲ್ಲ? ತವ್ರ ಮನೆ ಬಂದಾರಲ್ಲ, ಹೆಂಗಿದ್ರು ಊರಿಗೆ ಹೋಗ್ತೀನಿ, ನಾಳೆಗೆ ಅತ್ತಿ ಮನೆ, ಅತ್ತಿ ತನ್ನ ಮನೆ ತಾ ಮಾಡ್ಕೋತಾಳ, ನನ್ನ ತವರ ಮನೆಗೆ ಹೋಗ್ತೀನಿ ಅಂತಾಳ. ಆದ್ರೆ ತವರ ಮನೆ ನಿನಗೆ ತವರ ಮನೆ ಅದ, ಅದು ತವರ ಮನೆನೇ ಆಗಿರ್ಬೇಕ್ರಿ, ಗಂಡನ ಮನೆ ಆದಂಗೆ ಆಗೋದಿಲ್ಲ ತವರ ಮನೆ. ಮುಂದೆ ಬರ್ತೀನಿ ಅನ್ನೋದು ಮರ್ತಾಳ್ರಿ. ನಾಳೆಗೆ ಹೆಂಗಿದ್ರು ಹೋಗ್ತೀನಿ, ಇವತ್ತೊಂದಿನ ಚಲೋ ಕೆಲಸ ಮಾಡಿ ಹೋಗ್ಬಿಟ್ರತ್ತಂತಾಳ. 8 ದಿನ ಹೋಗ್ತಾಳ್ರಿ, ಒಂದು 5-6 ತಿಂಗಳ ಮತ್ತೆ ಗಂಡನ ಮನೆಗೆ ಬರಲೇಬೇಕು. ಹಂಗ ಇಲ್ಲಿ ಮಹಾದೇವಿ ಯಾವುದೂ ನೆನೆಯಲಿಲ್ಲ. ಒಟ್ಟಾರೆಯಾಗಿ ಪದ್ಧತಿಗೆ ಅನುಸಾರವಾಗಿ ತವರ ಮನೆಯವರು 8 ತಿಂಗಳಾಗ ಗರ್ಭಕ್ಕೆ ಲಿಂಗಧಾರಣವನ್ನು ಮಾಡಿಸಿದ್ರು. ಅದ್ರ ಜೊತೆಗೆ ಸೀಮಂತ ಕಾರ್ಯವನ್ನು, ಅದ್ಧೂರಿ ಕಾರ್ಯವನ್ನು ಮಾಡುತ್ತಾರೆ. ಮಾಶಾಳ ಗ್ರಾಮದ ಭಕ್ತರೆಲ್ಲರೂ ಬಂದು ಅರಳಗುಂಡಿಗೆಯೊಳಗ ವೈಭೋಗದ ಆ ಬೈಕಿ ಬುತ್ತಿ ಕಾರ್ಯವನ್ನು ಮಾಡಿ ಇಡೀ ಊರಾದ ಜನ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ ಅನ್ನುವಂಥ ಮಾತು. ಅದೇ.